ಎ ಎನ್ ಎಂ ನ್ಯೂಸ್ಗೆ ಸ್ವಾಗತ. ಶ್ರೀ ಪತಂಜಲಿ ಯೋಗ ಶಿಕ್ಷಣ ಮಂದಿರದ ಮಕ್ಕಳ ವಸಂತ ಶಿಬಿರದಲ್ಲಿ ಮಾತಾಪಿತೃಗಳ ಪಾದಪೂಜೆ ಮತ್ತು ಮಾತೃಭೋಜನ ಕಾರ್ಯಕ್ರಮ. ನಗರದ ಕೆಆರ್ ಬಡಾವಣೆಯಲ್ಲಿರುವ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಮಂದಿರದಲ್ಲಿ ಒಂದು ತಿಂಗಳ ಕಾಲ ಮಕ್ಕಳಿಗೆ ಹಮ್ಮಿಕೊಂಡಿರುವ ವಸಂತ ಬೇಸಿಗೆ ಉಚಿತ ಶಿಬಿರದಲ್ಲಿ ಒಂದೊಂದು ವಿಶಿಷ್ಟ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು, ಇಂದು ಮಕ್ಕಳಿಂದ ಅವರ ಪೋಷಕರಿಗೆ ಪಾದಪೂಜೆ ಕಾರ್ಯಕ್ರಮವನ್ನು ಮತ್ತು ಮಾತೃಭೋಜನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಹಿರಿಯ ಯೋಗ ಗುರು ಶ್ರೀನಿವಾಸ ರೆಡ್ಡಿ, ವಯೋವೃದ್ಧ ಪಾಲಕರನ್ನು ವೃದ್ಧಾಶ್ರಮಕ್ಕೆ ತಳ್ಳುವ ಪಾಲಕರಿಗೆ ಅಗೌರವ ತೋರುವ ಇಂದಿನ ಯುಗದಲ್ಲಿ ಮಕ್ಕಳಿಂದ ಪಾಲಕರ ಪಾದಪೂಜೆ ಮಾಡಿಸಿ ಗೌರವ ತೋರುವ ಪದ್ಧತಿಯನ್ನು ಮಕ್ಕಳಿಗೂ ಮೂಡಿಸುವ ಕೆಲಸವನ್ನು ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ನಡೆಸಿಕೊಂಡು ಬರುತ್ತಿದೆ ಎಂದರು. ಪೋಷಕರು ಮಕ್ಕಳಿಗೆ ಆಶೀರ್ವಾದ ಮಾಡುವ ಮೂಲಕ ಅವರು ಸುಖಕರವಾಗಿರಲಿ ಎಂಬ ಮನಸ್ಸು ಪೋಷಕರಲ್ಲಿ ಭಾವನೆ ಬರಲಿ ಎಂಬ ಸದುದ್ದೇಶದಿಂದ ಮಾತಾಪಿತೃ ಪಾದಪೂಜೆಯನ್ನು ಆರಂಭಿಸಿದ್ದು, ಇದು ನಿರಂತರವಾಗಿ ಮುಂದುವರಿಯಲಿ ಎಂದರು. ಜಗತ್ತಿನಲ್ಲಿ ಪ್ರತಿಕ್ಷಣವೂ ಮಕ್ಕಳ ಶ್ರೇಯೋಭಿವೃದ್ಧಿ ಕುರಿತು ಯೋಚಿಸುವ ತಾಯಿ ತಂದೆಗಿಂತಲೂ ಮಿಗಿಲಾದ ಗುರುಗಳು ಜಗತ್ತಿನಲ್ಲಿ ಬೇರೊಬ್ಬರಿಲ್ಲ. ಹೆತ್ತ ತಾಯಿ ಮತ್ತು ತಂದೆ ತಮ್ಮ ಮಕ್ಕಳಿಗೆ ಕೊಡುವ ಶಿಕ್ಷೆಯಲ್ಲೂ ಶಿಕ್ಷಣ ಕಡೆ ಅಡಗಿರುತ್ತದೆ. ಇದರಿಂದ ಮಕ್ಕಳಿಗೆ ಶಿಕ್ಷೆಯಿಂದ ತಮ್ಮ ತಪ್ಪಿನ ಅರಿವಾಗಿ ಉಜ್ವಲ ಜೀವನಕ್ಕೆ ದಾರಿಯೂ ಆಗುತ್ತದೆ ಎಂದು ವಿವರಿಸಿದರು. ಇತ್ತೀಚಿನ ದಿನಗಳಲ್ಲಿ ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗುತ್ತಿದ್ದು, ಇದನ್ನು ನಾವು ಕಡಿವಾಣ ಹಾಕಿ ಭಾರತ ದೇಶದ ಸಂಸ್ಕೃತಿಯನ್ನು ಉಳಿಸಲು, ಶುದ್ಧವಾದ ವಾತಾವರಣ ನಿರ್ಮಿಸಲು ತಂದೆ ತಾಯಿಗಳ ಪೂಜೆ ಮಾಡಬೇಕು. ಪ್ರತಿ ವರ್ಷ ತಂದೆ ತಾಯಿಗಳ ಪೂಜೆ ಮಾಡುವ ಪರಿಪಾಠ ಮಾಡಿಕೊಳ್ಳಬೇಕೆಂದು ಹಲವಾರು ಉದಾಹರಣೆಗಳ ಸಮೇತ ತಂದೆ ತಾಯಿ ಮತ್ತು ಮಕ್ಕಳಿಗೆ ವಿವರಿಸಿದರು. ತಂದೆ ತಾಯಿ ಮಕ್ಕಳ ಪೂಜಾ ಕಾರ್ಯಕ್ರಮದಲ್ಲಿ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಮಂದಿ ಪೋಷಕರು ಭಾಗವಹಿಸಿ ತಮ್ಮ ಮಕ್ಕಳಿಂದ ಪಾದ ಪೂಜೆ ಮಾಡಿಸಿಕೊಂಡು ಸಂಭ್ರಮಿಸಿದರು. ಪಾದಪೂಜೆಯ ನಂತರ ಮಾತೃಭೋಜನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಾದಪೂಜೆಗೆ ಎಲ್ಲ ಹಿರಿಯ ಯೋಗ ಬಂಧುಗಳು ಮತ್ತು ಯೋಗ ಗುರುಗಳು ಸಹಕರಿಸಿದರು.
ನಮಸ್ಕಾರ ಮಾಡಿ, ಶಿರವಾಗಿ ನಮಸ್ಕಾರ. ಅಣ್ಣ ಶಿವಲಿಂಗಣ್ಣ, ಎಲ್ರೂ ಹೊಡ್ಕೊಳ್ಳಿ, ನಿಮ್ಮ ಮಕ್ಳು ಬೇಡ, ಎಲ್ರೂ ಹೊಡ್ಕೋಬೇಕು. ದಯವಿಟ್ಟು ಎಲ್ಲಾ ಮಕ್ಕಳದ್ದು ಬರ್ಲಿ. ಕೂತ್ಕೊಂಡ್ಬಿಡಿ, ಕೂತ್ಕೊಂಡ್ಬಿಡಿ, ಕೂತ್ಕೊಂಡು ಆಶೀರ್ವಾದ ಮಾಡಿ. ಕೂತ್ಕೊಂಡ್ಬಿಡಿ, ಎಲ್ರು ಕೂತ್ಕೊಂಡ್ಬಿಡಿ. ಹಾ, ಈ ಒಂದು ಭರತ ಖಂಡದಲ್ಲಿ ಎಲ್ರು ಕೇಳಿಸ್ಕೋಬೇಕು, ಮತ್ತೆ ಆಕ್ಷನ್ ಆಗ್ಬೇಕು, ಮಲಗಬೇಕಂಗೆ.
ನಮ್ಮ ಜೀವನದಲ್ಲಿ ನಮಗೆ ದೇವರ ಹತ್ರ ಹೋಗಿ ಕಷ್ಟ ಬಂದಿದೆ ಅಂದ್ರೆ ದೇವರು ಓಡಿ ಬರಲ್ಲ. ಅಮ್ಮನ ಹತ್ರ ಹೋಗಿ ಅಪ್ಪನ ಹತ್ರ ಹೋಗಿ ನಮ್ಮ ಕಷ್ಟ ಹೇಳಿದಾಗ ಓಡಿ ಬರ್ತಾರೆ. ಆದ್ದರಿಂದ ನಮಗೆ ನಿಜವಾದ ದೇವರು ಯಾರಂದ್ರೆ ಅಪ್ಪ ಮತ್ತು ಯಾವುದೇ ರೀತಿಯಾಗಿರ್ತಕ್ಕಂಥ ಮಕ್ಕಳ ಮೌಲ್ಯಗಳಿಗೆ, ಮಕ್ಕಳ ಸಂಸ್ಕಾರಕ್ಕೆ ಅಡ್ಡಿಯಾಗ್ತಕ್ಕಂಥ ಯಾವುದೇ ಚಟುವಟಿಕೆಗಳನ್ನು ನಾವು ಮಾತಾಪಿತೃಗಳಾಗಿ ನಾವು ಮಾಡುವುದಿಲ್ಲ. ನಮ್ಮ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಉತ್ತಮ ಪರಿಸರ ಚಟುವಟಿಕೆಗಳನ್ನು ಕೊಟ್ಟು ಅವರನ್ನು ನಮಗೆ ಎಷ್ಟು ಆಸ್ತಿ ಇಲ್ಲದೆ ಇದ್ರು, ಐಶ್ವರ್ಯ ಇಲ್ಲದೆ ಇದ್ರು ಉತ್ತಮ ಶಿಕ್ಷಣ, ಉತ್ತಮ ಸಂಸ್ಕಾರವನ್ನು ಕೊಡ್ತೀವಂತ ಅವರಿಗೆ ಆ ತಲೆ ಬಾರಿ ತಲೆ ಮುಟ್ಟಿ ಅವರಿಗೆ ಆಶೀರ್ವಾದ ಮಾಡ್ತಾ ಇದೀವಂತ ಮನಸ್ಸಿನಿಂದ ನಾವು ಅವರಿಗೆ ಆಶೀರ್ವಾದ ಮಾಡೋಣ. ಮಕ್ಕಳೇ ನಮಗೆ ನಿಜವಾದ ಸಂಪತ್ತು. ಮಕ್ಕಳಿಗಾಗಿ ಆಸ್ತಿ ಮಾಡುವುದು ಬೇಡ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡೋಣ ಅಂತ ಇಬ್ಬರು ಕೂಡ ಅಪ್ಪ ಅಮ್ಮ ಪಣತೊಟ್ಟು ಅವರಿಗೆ ಆಶೀರ್ವಾದ ಮಾಡೋಣ. ಈ ಒಂದು ಪ್ರಪಂಚದಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿರ್ತಕ್ಕಂಥ ನಮಗೆ ಆಸ್ತಿ, ಮುಖ್ಯವಾಗಿರ್ತಕ್ಕಂಥ ಸಂಪತ್ತು, ನಮ್ಮನ್ನು ವೃದ್ಧಾಪ್ಯದಲ್ಲಿ ಸಂತೋಷವಾಗಿರ್ತಕ್ಕಂಥ ಒಂದು ಜೀವನ ನಿರ್ವಹಣೆಗೆ ಇವರೇ ನಿಜವಾದವಾಗಿರ್ತಕ್ಕಂಥ ಆಸ್ತಿ. ಅಂತ ಆಸ್ತಿ ಈಗ ಮೊನ್ನೆ ಆ ಒಂದು ಹೂವಿನ ಮೊಗ್ಗುಗಳು, ಆ ಮೊಗ್ಗುಗಳನ್ನು ಅರಳಿಸ್ತಕ್ಕಂಥ ಒಂದು ಶಕ್ತಿ ಭಗವಂತ ನಿಮಗೆ ಇವಾಗ ಕೊಟ್ಟಿದ್ದಾರೆ. ಆ ಶಕ್ತಿಯನ್ನು ನೀವು ಯಾವ ರೀತಿ ಉಪಯೋಗಿಸ್ಕೊಳ್ತೀರೋ ಆ ರೀತಿ ಮುಂದೆ ಆ ಮಗು ಬೆಳವಣಿಗೆಯಾಗಿ ನಮ್ಮನ್ನು ಯಾರನ್ನೂ ಕೂಡ ವೃದ್ಧಾಶ್ರಮಕ್ಕೆ ಕಳಿಸ್ತೀರಾ. ಖಂಡಿತ ಅವರ ಯಾವುದೇ ವೃದ್ಧಾಶ್ರಮಕ್ಕೆ ಕಳಿಸುವುದಿಲ್ಲ, ನಿಮ್ಮನ್ನು ಯಾವುದೇ ರೀತಿಯಾಗಿರ್ತಕ್ಕಂಥ ಕೆಟ್ಟ ರೀತಿಯಲ್ಲಿ ನಡೆದುಕೊಳ್ಳುವುದಿಲ್ಲ. ಆ ಹಿರಿಯರಿಗೆ ಯಾವ ರೀತಿ ಗೌರವ ಕೊಡಬೇಕು, ಮನೆಯಲ್ಲಿ ಯಾವ ರೀತಿ ಗೌರವ ಕೊಡಬೇಕು, ನಮ್ಮ ದೊಡ್ಡ ಉದ್ಯೋಗಕ್ಕೆ ಹೋದರೂ ಕೂಡ ನಮಗೆ ಜೀವಂತ ತಂದೆ ತಾಯಿ, ಅಪ್ಪ ಅಮ್ಮ ಅವರನ್ನು ಫಸ್ಟ್ ಮೊದಲು ಅವರನ್ನು ನೋಡ್ತಾ ಮುತ್ತು ಕೊಟ್ಟವಳು ಬಂದಾಗ ತುತ್ತು ಕೊಟ್ಟವಳನ್ನು ಮರೆಯುತ್ತಾರೆ ಅಂತಕ್ಕಂಥ ಒಂದು ಭಾವನೆಯಿಂದ ದೂರವಾಗಿ ಅವರನ್ನು ಇದೇ ರೀತಿಯಾಗಿ ಈ ಒಂದು ಪವಿತ್ರವಾದ ಯೋಗ ಮಂದಿರದಲ್ಲಿ ನಾವು ಯಾವ ರೀತಿ ಇವತ್ತು ನಿಮ್ಮ ಆಶೀರ್ವಾದ ಮಾಡಿದಾರೋ ಅದೇ ರೀತಿಯಾಗಿ ನಾವು ಮುಂದೆ ನಡ್ಕೊಳ್ತೀವಿ ಅಂತಕ್ಕಂಥ ಭಾವನೆಯಿಂದ ಅವರಿಗೆ ನಾವು ಬೇಡ್ಕೊಳ್ಳೋಣ. ಇಷ್ಟು ಸುಂದರವಾಗಿರ್ತಕ್ಕಂಥ ಬಹಳ ಆಗ್ಲೇ ನಮ್ಮ ಆ ಸುಬ್ರಹ್ಮಣ್ಯನ್ ಹೇಳ್ತಾ ಇದ್ರು, ನಮ್ಮ ಅಪ್ಪ ಅಮ್ಮ ಪಾದ ನಾನು ಮುಟ್ಟಿಲ್ಲ ಅಂತ. ಈ ಒಂದು ಇದರಲ್ಲಿ ನೀವು ಇವತ್ತು ಆ ಮಕ್ಕಳಿಗೂ ಆಶೀರ್ವಾದ ಮಾಡಿದೀರಾ. ತಿಳಿದೋ ತಿಳಿದಿರೋ.
ಬ್ರಹ್ಮಾರ್ಪಣಂ ಬ್ರಹ್ಮಹವಿ.
ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿನಾ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಹರಿ ಓಂ ತತ್ಸತ್. ಶ್ರೀ ಗುರುಭ್ಯೋ ನಮಃ. ಶ್ರೀರಾಮಕೃಷ್ಣಾರ್ಪಣಮಸ್ತು. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ರಾಷ್ಟ್ರದೇವೋ ಭವ. ಬೋಲೋ ಭಾರತ್ ಮಾತಾ ಕಿ, ಪ್ರಭು ಶ್ರೀರಾಮಚಂದ್ರ ಮಹಾರಾಜ್ ಕಿ. ವಂದೇ ವಂದೇ. ಕೈಯಲ್ಲಿರೋದೆಲ್ಲ ನಿಮ್ದೆ.